ವಂದೇ ಮಾತರಮ್ಮೇ ರಾಷ್ಟ್ರಗೀತೆ ಆಗ್ಬೇಕು ಅನ್ನುವಂತ ಕೂಗು ಬಲವಾಗಿತ್ತು. ಆದ್ರೆ ಅವತ್ತಿನ ನಮ್ಮ ಪೂರ್ವಜರು ವಂದೇ ಮಾತರಮ್ಮು ಇರಲಿ, ಜೊತೆಗೆ ಆ ಬ್ರಿಟಿಷ್ ಅಧಿಕಾರಿಯನ್ನ ಸ್ವಾಗತಿಸೋದಕ್ಕೆ ರಚನೆ ಮಾಡಿರುವಂತ ಜನಗಣ ಮನವೂ ಇರಲಿ ಅಂತ ಎರಡನ್ನೂ ನಮಗೆ ಸೇರಿಸಿ ನಾವು ಇವತ್ತು ಅದನ್ನು ಒಪ್ಪಿಕೊಂಡು ಅದನ್ನು ಪಾಲಿಸ್ತಾ ಇದ್ದೇವೆ.
ಜನಗಣಮನ ಅಧಿನಾಯಕ ಜಯ ಹೇ, ಇದು ರಾಷ್ಟ್ರಗೀತೆ ನಮ್ಮದಲ್ಲ. 145 ಕೋಟಿ ಜನಸಂಖ್ಯೆಯ ರಾಷ್ಟ್ರಗೀತೆಯಾಗಿ ಜನಗಣಮನ ಅಧಿನಾಯಕ ಜಯ ಹೇ ಆಡ್ತೀವಿ. ರವೀಂದ್ರನಾಥ್ ಠಾಗೂರ್ ಅವರ ಬರೆದಂತಹ ರಾಷ್ಟ್ರಗೀತೆ ನಮ್ಮದಲ್ಲ, ಬ್ರಿಟಿಷರಿಗಾಗಿ ರಚಿಸಿದ್ದು ಅಂತೇಳಿ ಒಬ್ಬ ಜವಾಬ್ದಾರಿಯುತವಾದಂತಹ ಸಂಸದರು ಮತ್ತು ಮಾಜಿ ಸ್ಪೀಕರ್ ಆಗಿದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳ್ತಾರೆ. ಇದು ನಮ್ಮ ಭಾರತ ಸ್ವತಂತ್ರ ಬಂದು 78 ವರ್ಷಗಳ ನಂತರ ಒಬ್ಬ ಸಂಸದರಾಗಿದ್ದುಕೊಂಡು ಬಹಿರಂಗ ಸಭೆಯಲ್ಲಿ ಈ ತರ ಮಾತನಾಡ್ತಾರೆ ಅಂತಂದ್ರೆ ಇವರ ಮನಸ್ಸಿನಲ್ಲಿ ಏನಿದೆ? ಇವರ ಮನಸ್ಸಿನಲ್ಲಿ ಏನಿದೆ? 145 ಕೋಟಿ ಜನಸಂಖ್ಯೆಯ ಹೆಮ್ಮೆಯ ಪ್ರತೀಕ ಆಗಿರುವಂತಹ ರಾಷ್ಟ್ರಗೀತೆಯನ್ನ ಇವರು 78 ವರ್ಷಗಳ ನಂತರ ಇದನ್ನ ಟೀಕೆ ಮಾಡ್ತಾರೆ. ಬ್ರಿಟಿಷರಿಗೋಸ್ಕರವಾಗಿ ರಚಿಸಿದ್ದು ಅಂತ ಹೇಳ್ತಾರಲ್ಲ. ಬ್ರಿಟಿಷರ ದಾಸ್ಯದಲ್ಲಿದ್ದಾಗ ಇವರಿಗೆ ಮನಸ್ಥಿತಿಗಳು ಬರಲಿಲ್ಲ. ಬ್ರಿಟಿಷರ ದಾಸ್ಯದಿಂದ ಮುಕ್ತಿಗೊಳಿಸಿ ಭಾರತವನ್ನ ಸ್ವತಂತ್ರವನ್ನಾಗಿ ಮಾಡಿದ್ರಲ್ಲ, ಮಹಾತ್ಮ ಗಾಂಧಿಯವರನ್ನ ಇವರು ಟೀಕೆ ಮಾಡ್ತಾರೆ. ಮತ್ತೊಬ್ಬ ವ್ಯಕ್ತಿ ಹೇಳ್ತಾರೆ, ಮಹಾತ್ಮ ಗಾಂಧಿಯನ್ನೇ ಬಿಟ್ಟಿಲ್ಲ, ಮತ್ತೆ ನಾವು ಬೇರೆಯವ್ರನ್ನ ಬಿಡ್ತೀವ ಅನ್ನೋ ರೀತಿನಲ್ಲಿ ಹೇಳ್ತಾರೆ. ಇವರ ಮನಸ್ಥಿತಿಗಳು ಯಾವ ರೀತಿ ಇದೆ? ಇದೇ ಉತ್ತರ ಕನ್ನಡದ ಸಂಸದರಾಗಿದ್ದಂತಹ ಯಾರೋ ನಮ್ಮ ಇವರು ಹೆಗಡೆ ಅವರು, ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೆ ನಾವು ಬಂದಿರುವುದು, 400 ಸ್ಥಾನಗಳನ್ನ ಕೊಡಿ ಅಂತ ಹೇಳ್ತಾ ವಿವಾದವನ್ನ ಸೃಷ್ಟಿ ಮಾಡಿ ಏನು ಟಿಕೆಟ್ ಅನ್ನ ಕಳ್ಕೊಂಡ್ರು. ಅದೇ ಸ್ಥಾನದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬಂದ್ರು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬಂದಾಗ ಅನಂತಕುಮಾರ್ ಅವರ ಛಾಯೆ ಅವರ ಮೇಲೆ ಬಿದ್ದಿದೆ. ಮನಸ್ಥಿತಿಗಳು ಯಾವ ರೀತಿ ಹೊರಗಡೆ ಬರ್ತಾ ಇದೆ ನೋಡಿ. ಹಾಗಾದ್ರೆ ರಾಷ್ಟ್ರಗೀತೆಯನ್ನ ಬದಲಾವಣೆ ಮಾಡ್ತಾರಾ? ರಾಷ್ಟ್ರಗೀತೆಯನ್ನು ಬದಲಾವಣೆ ಮಾಡ್ಲಿಕ್ಕೆ ಆಗುತ್ತಾ? ಮಹಾತ್ಮ ಗಾಂಧಿಯವರನ್ನ ಟೀಕೆ ಮಾಡ್ತಾರೆ, ರಾಷ್ಟ್ರಗೀತೆಯನ್ನ ಟೀಕೆ ಮಾಡ್ತಾರೆ, ರಾಷ್ಟ್ರಧ್ವಜದ ಬಗ್ಗೆ ಅಲ್ಲಲ್ಲಿ ವಿಚಾರಗಳು ಬರ್ತವೆ. ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಭಾರತವನ್ನ ಇವರು? ಇವರು ದೇಶಭಕ್ತರು ಅಂತಾರೆ, ಹಿಂದುತ್ವವಾದಿಗಳು ಅಂತಾರೆ. ಒಂದು ವಿಚಾರ, ಇವರ ಮನಸ್ಥಿತಿ ಯಾವ ರೀತಿ ಇದೆ?
ಒಬ್ರು ಯಾರೋ ಒಂದು ವಿಚಾರವನ್ನ ಹೇಳ್ತಾರೆ, 1947ನೇ ಇಸ್ವಿನಲ್ಲಿ ಭಾರತ ಪಾಕಿಸ್ತಾನ ವಿಭಜನೆ ಆಯ್ತಲ್ಲ, ವಿಭಜನೆ ಮಾಡಿದ್ದು ತಪ್ಪು ಅಂತ ಹೇಳ್ತಾರೆ. ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರನ್ನೇ ಸಹಿಸಿಕೊಳ್ಳಲಾಗದಂಥವರು ಇವರು. ಮಹಾತ್ಮ ಗಾಂಧಿಯವರು ಭಾರತವನ್ನ ವಿಭಜನೆ ಮಾಡದ ಹೋಗಿದ್ರೆ, ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿದ್ದಂತಹ ಮುಸಲ್ಮಾನರು ಭಾರತದೊಂದಿಗೆ ಇದ್ದಿದ್ರೆ ಏನ್ ಮಾಡ್ತಿದ್ರು? ವಿಚಾರ ಮಾಡ್ಬೇಕಲ್ಲ. ಆಗದೇ ಇರುವಂತಹ ವಿಚಾರಗಳನ್ನೇ ಇವರು ಪದೇ ಪದೇ ಹೇಳ್ತಾರೆ. ಅಖಂಡ ಭಾರತ, ಅಖಂಡ ಭಾರತ ಅಂತ ಹೇಳ್ತಾರೆ. ಆಗಲ್ಲ ವಿಚಾರ. ಜಗತ್ತಿನಲ್ಲಿ ಎಲ್ಲರಿಗೂ ಗೊತ್ತಿದೆ ಅಖಂಡ ಭಾರತ ಮಾಡಲಿಕ್ಕೆ ಆಗೋದಿಲ್ಲ, ಈ ವಿಚಾರ ಗೊತ್ತಿದೆ. ಆದರೂ ಸಹ ಈ ಮುಗ್ಧ ಮುಗ್ಧ ಅಮಾಯಕ ಏನು ಈ ದಲಿತ ಮತ್ತು ಶೋಷಿತರು ಏನಿದಾರಲ್ಲ, ಅವರ ಮುಂದೆ ಇವರು ಪದೇ ಪದೇ ಈ ವಿಚಾರವನ್ನ ಹೇಳಿ ಅವರನ್ನ ದಾರಿ ತಪ್ಪಿಸುವಂತಹ ಕೆಲಸ ಇವರು ಮಾಡ್ತಾನೆ ಬರ್ತಾ ಇದ್ದಾರೆ, ಇವರು ಮಾಡ್ತಾನೆ ಬರ್ತಾ ಇದ್ದಾರೆ. ಈ ಮನಸ್ಥಿತಿಗಳು ಬದಲಾವಣೆ ಆಗಬೇಕಲ್ಲ. ಈ ಮನಸ್ಥಿತಿಗಳು ಬದಲಾವಣೆ ಆಗದ ಹೋದರೆ ಬಹುಶಃ ಈ ಭಾರತವನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ವಿಚಾರ ನಮ್ಮ ಕಣ್ಣು ಮುಂದೆನೆ ಬರುತ್ತೆ. ಅಸಾಧ್ಯವಾದದ್ದು ಆಗಲ್ಲ ಅನ್ನೋ ವಿಚಾರವನ್ನ ಮಾತಾಡ್ತಾರೆ. ರಾಷ್ಟ್ರಗೀತೆಯನ್ನ ಬದಲಾವಣೆ ಮಾಡಕ್ ಆಗಲ್ಲ ಅನ್ನೋದು ಗೊತ್ತಿದ್ರೂ ಸಹ ಆ ವಿಚಾರ ಮಾತಾಡ್ತಾರೆ. ಸಂವಿಧಾನವನ್ನ ಬದಲಾವಣೆ ಮಾಡಕ್ ಆಗಲ್ಲ ಅನ್ನೋ ವಿಚಾರವನ್ನು ಮಾತನಾಡ್ತಾರೆ. ಇವರ ವಿಚಾರ ಶೈಲಿಗಳು ಯಾವ ರೀತಿ ಇದ್ದಾವೆ, ಇವರು ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ, ಇವರು ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾರೆ. ಇವರ ಕೆಲಸಗಳೆಲ್ಲವೂ ಸಹ ಹಿಂದುತ್ವ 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 ಅಂತೇಳಿ, ದೇಶಭಕ್ತಿ ದೇಶಭಕ್ತಿ ಅಂತೇಳಿ ಹಿಂದುತ್ವವನ್ನು ಒಡಿತಾ ಇದ್ದಾರೆ, ದೇಶಭಕ್ತಿ ದೇಶವನ್ನು ಒಡೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ರಾಷ್ಟ್ರಗೀತೆ ಆಡ್ತಾರಲ್ಲ, ಜನಗಣ ಮನ ಅಧಿನಾಯಕ ಜಯ ಹೇ ಅಂತ ಮಾತು ಆಡ್ತಾರಲ್ಲ, ಹಾಗಾದ್ರೆ ಯಾಕೆ ಆಡ್ತಾರೆ? ಒಪ್ಕೊಂಡಿದಾರಲ್ಲ. ಇವತ್ತು ಇಂಡಿಯನ್ ಕರೆನ್ಸಿನಲ್ಲಿ ಮಹಾತ್ಮ ಗಾಂಧಿಯವರ ಫೋಟೋ ಇದೆ. ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮೇಲೆ ಮಹಾತ್ಮ ಗಾಂಧಿಯವರ ಫೋಟೋ ಇರುತ್ತೆ. ಹಾಗಾದ್ರೆ ಇವರು ಒಪ್ಕೊಂಡಿದಾರಲ್ಲ, ಮಹಾತ್ಮ ಗಾಂಧಿಯವರು ಅಹಿಂಸೆಯಿಂದ ಸ್ವತಂತ್ರವನ್ನು ತೆಗೆದುಕೊಟ್ರು, ಅಹಿಂಸೆಯಿಂದ ಸ್ವತಂತ್ರ ಭಾರತವನ್ನಾಗಿ ಮಾಡಿದ್ರು. ಇವ್ರು ಏನಾದರೂ ಮೊನ್ನೆ ಒಂದು ಡಿಬೇಟ್ನಲ್ಲಿ ಅವತ್ತು ನರೇಂದ್ರ ಮೋದಿ ಅವರು ಇದ್ದಿದ್ರೆ ಭಾರತ ಪಾಕಿಸ್ತಾನ ವಿಭಜನೆ ಆಗ್ತಾ ಇರಲಿಲ್ಲ ಅಂತ ಮತ್ತೊಬ್ಬರು ಹೇಳ್ತಾರೆ. ಅದರಲ್ಲಿ ಅವತ್ತು ಮೋದಿ ಅವರು ಇದ್ದಿದ್ರೆ ಭಾರತ ಸ್ವತಂತ್ರವೇ ಆಗ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಸತ್ಯ ಅದು. ಇಂತಹ ಮನಸ್ಥಿತಿಯನ್ನ ತೆಗೆದುಕೊಂಡು ಇವತ್ತು ನಾವು ಭಾರತದಲ್ಲಿ ಭಾರತೀಯರಾಗಿ ಜೀವನ ಮಾಡ್ತಾ ಇದ್ದೀವಿ. ಇವತ್ತಿಗೂ ಸಹ ಅಭಿವೃದ್ಧಿ ಅಂದರೆ ಗೊತ್ತಿಲ್ಲ, ನಮಗೆ ಡೆವಲಪ್ಮೆಂಟ್ ಬಗ್ಗೆ ಗೊತ್ತಿಲ್ಲ. ಇವತ್ತಿಗೂ ಸಹ ಹೇಳ್ತಾರೆ 80 ಕೋಟಿ ಜನಕ್ಕೆ ನಾವು ಉಚಿತವಾಗಿ ಅಕ್ಕಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅಂದರೆ ಭಾರತ ಇನ್ನು 80 ಕೋಟಿ ಅಂತಂದರೆ ಪ್ರತಿಶತ 75% ಜನ ಬಡತನದ ರೇಖೆಯಲ್ಲೇ ಇದ್ದಾರೆ.
ಇದು ವಾಸ್ತವ ಸತ್ಯ. ನಾವು ಎಲ್ಲಿಯವರೆಗೂ ಮಾತನಾಡೋದಿಲ್ಲವೋ, ಎಲ್ಲಿಯವರೆಗೂ ರಾಜಕಾರಣಿಗಳನ್ನ ಓಲೈಸ್ತಾ ಇರ್ತೀವೋ, ಎಲ್ಲಿಯವರೆಗೂ ಇವರು ಹೇಳುವಂತ ಆಗದೇ ಇರುವಂತಹ ವಿಚಾರಗಳನ್ನ ಹೌದು ಆಗುತ್ತೆ ಅನ್ಕೊಂಡು ಹೋಗ್ತೀವೋ, ಅಲ್ಲಿಯವರೆಗೂ ಭಾರತ ಇದೇ ರೀತಿಯಾಗಿ ಇಟ್ಟಿರ್ತಾರೆ, ಭಾರತವನ್ನ ಇದೇ ರೀತಿಯಾಗಿ ಇಟ್ಟಿರ್ತಾರೆ. ನಿಜಕ್ಕೂ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಈ ಮಾತು ಹೇಳ್ತಾರೆ ಅಂತಂದ್ರೆ, ಒಬ್ಬ ಅನಂತಕುಮಾರ್ ಹೆಗಡೆ ಹೇಳಿದ್ರೆ ಹೌದಪ್ಪ ಅನಂತಕುಮಾರ್ ಹೆಗಡೆ ಹೇಳ್ತಾ ಇರುವುದು ಸತ್ಯ. ಯಾಕಂದ್ರೆ ಅವರ ಮನಸ್ಥಿತಿನೇ ಹಾಗೆ, ಓಟಿಗೋಸ್ಕರವಾಗಿ ಇವರು ಹಿಂದುತ್ವವನ್ನ ಬಳಸ್ಕೊಳ್ತಾರೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದ್ರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಈ ರೀತಿ ಮಾತನಾಡ್ತಾರೆ ಅಂತಂದ್ರೆ ಯಾವ ರೀತಿ ಇವರ ಮನಸ್ಥಿತಿಗಳು ಯಾವ ರೀತಿ ಇದೆ, ಅದು ರಾಷ್ಟ್ರಗೀತೆಯನ್ನ ಬದಲಾವಣೆ ಮಾಡಲಿಕ್ಕೆ, ಅದು ರಾಷ್ಟ್ರಗೀತೆಯನ್ನ ಬದಲಾವಣೆ ಮಾಡುವಂತಹ ವಿಚಾರ. ರಾಷ್ಟ್ರಗೀತೆಯ ಬಗ್ಗೆ ಮಾತನಾಡ್ತಾರೆ ಅಂತಂದ್ರೆ ನಿಜಕ್ಕೂ ಇವರು ಭಾರತೀಯರ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಇವರು ಸ್ಪೀಕರ್ ಆಗಿದ್ರ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಒಂದೇ ಮಾತರಮ್ಮನ್ನ ರಾಷ್ಟ್ರಗೀತೆಯನ್ನಾಗಿ ಅವತ್ತು ಮಾಡಬೇಕಾಗಿತ್ತು. ಸ್ವತಂತ್ರ ಹೋರಾಟದಲ್ಲಿ ಇದ್ದವರು ಅವತ್ತು ಮಾಡಬೇಕಾಗಿತ್ತು. 78 ವರ್ಷಗಳ ನಂತರ ನೀವು ಇದನ್ನ ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ? ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಬಂಧುಗಳೇ, ಸ್ವಾತಂತ್ರ್ಯ ಹೋರಾಟಕ್ಕೆ ವಂದೇ ಮಾತರಂ ಕೊಟ್ಟಂತ ಕೊಡುಗೆ ನಮಗೆ ಅದು ಸದಾ ಪ್ರೇರಣೆ ಅನ್ನೋದನ್ನ ಮತ್ತೊಮ್ಮೆ ಹೇಳ್ತಾ, ನಾವು ಈ ವಂದೇ ಮಾತರಮನ್ನ 150ನೇ ವರ್ಷದಲ್ಲಿ ಮತ್ತೆ ಕಂಠ ಕಂಠಗಳಲ್ಲಿ ವಂದೇ ಮಾತರಂ ಆ ಹಾಡು ನಮ್ಮಲ್ಲಿ ಪ್ರತಿಧ್ವನಿಸಬೇಕು. ನಮ್ಮ ಶಾಲೆ ಕಾಲೇಜುಗಳಲ್ಲಿ ಯುವಕರ ಮಧ್ಯೆ, ನಾಡಿನ ಜನರ ಮಧ್ಯೆ ಆ ವಂದೇ ಮಾತರಂ ಹಾಡು ಕಂಠಸ್ಥವಾಗಿ ಅದು ಮತ್ತೆ ಮೊಳಗಬೇಕು. ಆದ್ರೆ ಆ ಒಂದು ಘೋಷವಾಕ್ಯದಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಏಕೀಕರಣಕ್ಕೆ ಕಾರಣರಾದರು.